ಚನ್ನಗೊಂಡ ದಾನಪ್ಪ ಅಣ್ಣಾರೆ ಅಂತ ಹೇಳ್ಬಿಟ್ಟು, ವಿಜಯಪುರ ಜಿಲ್ಲೆ ಸಿಂದಗಿ ಬಾರ್ನಿಂದ ನಾನು ಈಗ 2026ರ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೇನೆ. ವಿಶೇಷವಾಗಿ ಇಲ್ಲಿ ವಕೀಲರಿಗೆ ಸಿಗುವಂಥ ಸೌಲಭ್ಯಗಳು ಇಲ್ಲಿವರೆಗೆ ಅತ್ಯುತ್ತಮವಾದ ರೀತಿಯಲ್ಲಿ ಸಿಗ್ತಾ ಇಲ್ಲ ಒಂದು ಭಾವನೆಯನ್ನು ಇಟ್ಕೊಂಡು ಹೋರಾಟ ಮಾಡಬೇಕು ಅನ್ನುವಂಥದ್ದು ಐತಿ. ಇವತ್ತು ನಮ್ಮ ವಕೀಲರು ಜ್ಞಾನದ ಮೂಲಕ ಕೆಲಸವನ್ನು ಮಾಡಬೇಕಾಗ್ತೈತಿ. ಬಟ್ ಯಾವುದೇ ಒಂದು ಕಾಯ್ದೆ ಆಗಬೇಕಾದ್ರೂ ಸಹ ಒಂದು ಗೆಜೆಟು ನಮಗೆ ಸಿಗೋದಿಲ್ಲ, ಅದ್ರ ಸರ್ಕಾರಿ ಅಧಿಕಾರಿಗಳಿಗೆ ಸಿಗ್ತೈತಿ. ಅದು ಸಿಗುವಂಥದ್ದಾಗಬೇಕು. ಲೈಬ್ರರಿಗಳ ಉನ್ನತೀಕರಣ ಆಗಬೇಕು. ಯಾಕಂದ್ರೆ ಲೈಬ್ರರಿ ಇಲ್ಲದೆ ನಾವು ಏನೂ ಮಾಡೋದಕ್ಕಾಗೋದಿಲ್ಲ. ಸರ್ಕಾರ ಇದ್ರ ಬಗ್ಗೆ ಸೌಲಭ್ಯವನ್ನು ಕೊಡುವಂಥದ್ದಾಗಬೇಕು. ವಿಶೇಷವಾಗಿ ಇವತ್ತು ಈ ಒಂದು ಇನ್ಶೂರೆನ್ಸ್ ಮತ್ತು ವೆಲ್ಫೇರ್ಗೆ ಸಂಬಂಧಪಟ್ಟಂತೆ 6 ಲಕ್ಷ, 4 ಲಕ್ಷ, 8 ಲಕ್ಷ ಅಂತೇಳಿ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಮಾಡಿದ್ದು, ಇದು ನಮಗೆ ಅನ್ಯಾಯವಾಗ್ತಾ ಇದೆ. ಯಾವುದೇ ಒಂದು ವ್ಯಕ್ತಿ ಇವತ್ತು ತಂದ ಒಂದು ಕಂತನ್ನು ಕಟ್ಟಿದ್ರೆ ಪೂರ್ಣ ಪ್ರಮಾಣ ಕಂತನ್ನು ಕೊಡುವಂಥದ್ದು ಈ ದೇಶದಲ್ಲಿ ವ್ಯವಸ್ಥೆ ಐತಿ. ಆದರೆ ಇಲ್ಲಿ ನಮಗೆ ಇದಾನ ಏನಾಗ್ತೈತೆ ಅಂದ್ರೆ, ನೀನು ಇಷ್ಟು ವರ್ಷ ಸೇವೆ ಮಾಡಿದ್ರೆ ಇಷ್ಟು ಕೊಡ್ತೀವಿ ಅಂತ ಹೇಳಿ ಮೂರು ರೀತಿಯಲ್ಲಿ ಕೊಡ್ತಾ ಇರುವಂಥದ್ದು ತೊಂದರೆ ಆಗ್ತೈತಿ. ಕನಿಷ್ಠ 25 ಲಕ್ಷದವರೆಗೆ ನಮಗೆ ವಕೀಲರಿಗೆ ಪರಿಹಾರ ಸಿಗುವಂತೆ ಆಗಬೇಕು. ಅದೇ ರೀತಿಯಾಗಿ ಇವತ್ತು ನಮ್ಮ ವಕೀಲರಿಗೆ ಇವತ್ತು ಜುಡಿಷಿಯಲ್ ಆಫೀಸರ್ಸ್ಗೂ ಮತ್ತು ಅಭಿಯೋಗ ಇಲಾಖೆದವರು ಕೊಡುವಂಥ ತರಬೇತಿಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ನಮ್ಮಲ್ಲಿ ವಕೀಲರಿಗೆ ಹೊಸ ಕಾಯ್ದೆಗಳ ಬಗ್ಗೆ ಆಗಿರ್ಬೋದು ಮತ್ತು ಯಾವುದಾದ್ರೂ ತಿದ್ದುಪಡಿ ಬಗ್ಗೆ ಆಗಿರ್ಬೋದು, ಸಂಪೂರ್ಣವಾದಂಥ ಒಂದು ತರಬೇತಿ ಆಗುವಂಥ ಪದ್ಧತಿ ನಮ್ಮಲ್ಲಿ ಜಾರಿ ಬರಬೇಕು ಅಂತೇಳಿ ನಾನು ಹೋರಾಟವನ್ನು ಮಾಡ್ತೀನಿ. ಅದೇ ರೀತಿ ಇವತ್ತು ಕಿರಿಯ ನ್ಯಾಯವಾದಿ ಸಹೋದರರು ಹಿಂದೆ ಎಲ್ಲರೂ ದೊಡ್ಡ ದೊಡ್ಡ ಒಂದು ಆರ್ಥಿಕ ಸ್ಥಿತಿವಂತರು ಬರ್ತಾ ಇದ್ರು. ಇತ್ತೀಚೆಗೆ ನಿರುದ್ಯೋಗ ಸಮಸ್ಯೆಯಿಂದಾಗಿ ಆಗಿರ್ಬೋದು ಅಥವಾ ಆತ್ಮ ಗೌರವದ ಒಂದು ಪ್ರಶ್ನೆಯಿಂದ ಆಗಿರ್ಬೋದು, ನಾನು ವಕೀಲಿಕೆಯನ್ನು ಮಾಡ್ತೀನಿ, ಸಮಾಜಕ್ಕೆ ಸೇವೆ ಸಲ್ಲಿಸ್ತೀನಿ ಅಂತ ಬರುವ ಸಂದರ್ಭದೊಳಗೆ ಏನಾಗ್ಬಿಟ್ಟೈತೆ ಅಂತಂದ್ರೆ, ಆರ್ಥಿಕವಾಗಿ ಸಬಲತೆ ಇಲ್ಲದೇ ಇರೋದರಿಂದಾಗಿ ತೊಂದರೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ಆಗೈತಿ. ಇವತ್ತು ಸರ್ಕಾರವೇ ಪ್ರತಿಯೊಬ್ಬ ನೂತನ ವಕೀಲರಿಗೆ ಬಂದ ತಕ್ಷಣ 5 ವರ್ಷದವರೆಗೆ ತಿಂಗಳಿಗೆ 10,000 ರೂಪಾಯಿ ಕೊಡುವಂಥದ್ದು ಆಗಬೇಕು ಅನ್ನುವಂಥ 10 ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಳ್ಳೋದ್ರೊಂದಿಗೆ, ಸಾಮಾನ್ಯವಾಗಿ ಒಂದು ಸಂಘ ಸಂಸ್ಥೆಯನ್ನು ಮಾಡಿಕೊಂಡಂಥವ್ರು ಟೋಲ್ ನಾಕಗಳಲ್ಲಿ ಆ ತಮ್ಮ ಕಾರ್ಡ್ಗಳನ್ನು ಕೊಟ್ಟು ಫ್ರೀಯಾಗಿ ಹೋಗುವಂಥದ್ದು.